ನಾ ಈ ಗಜಾನನ ಪೀಸ್ ಕಮಿಟಿ ಮೀಟಿಂಗ್ ಎಲ್ಲರಿಗೂ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಈಗ ಇಲ್ಲಿ ಕರೆದಿದ್ದು ಯಾಕಂತೇಳಿ ತಮ್ಗೆಲ್ಲರಿಗೂ ಗೊತ್ತೂ ಐತಿ, ಆದರೂ ಕೂಡ ಮತ್ತೊಮ್ಮೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಗಣಪತಿ ಕೂಡಿಸೋದು ಯಾವಾಗ, ಆಮೇಲೆ ಯಾವ ರೀತಿ ಮಾಡಬೇಕು, ಆಮೇಲೆ ಆ ಸಂದರ್ಭದಲ್ಲಿ ಟೈಮಿಂಗ್ ಏನು, ನಂತರ ಯಾವ ರೀತಿ ವಿಸರ್ಜನೆ ಮಾಡಬೇಕು, ನಂತರ ಅದಕ್ಕೆ ಏನೇನು ಬೇಕಾದಂಥ ಸೌಲಭ್ಯಗಳು ಏನು ಬೇಕು, ಅದಕ್ಕೆ ತಮಗೆ ಅದರ ತಿಳಿಸೋಕ್ಕೋಸ್ಕರನೇ ತಮ್ಗೆ ಇಲ್ಲಿ ಕರೆದಿದ್ದು. ಅದಕ್ಕೋಸ್ಕರ ನಮ್ಮವ್ರು ಎಲ್ಲರೂ ಮಾತಾಡ್ತಾರೆ. ಮಾತಾಡಿದ ಮೇಲೆ ತಮ್ಗೆ ಏನೇನು ಬೇಕು, ಏನೇನು ಸವಲತ್ತು ಬೇಕು, ಹಾಗೂ KEB ಅವರಿಂದ ಏನು ಬೇಕು, ನಮ್ಮ ತಹಸೀಲ್ದಾರ್ ಸಾಹೇಬ್ರಿಂದ ಏನು ಬೇಕು, ಆಮೇಲೆ ನಮ್ಮ ಇವ್ರದ್ದು PW ಅವ್ರದ್ದು ಏನು ಬೇಕು, ಮುನ್ಸಿಪಾಲ್ಟಿ ಅವ್ರದ್ದು ಏನು ಬೇಕಂತ ಅನ್ನೋದು ತಾವು ಒಂದು ಸ್ವಲ್ಪ ವರ್ಷವೂ ಹೇಳ್ತೀರಿ, ಇವಾಗೂ ಕೂಡ ಹೇಳಿದ್ರೆ ಒಳ್ಳೇದಾಗುತ್ತೆ. ನಮ್ಮ ಡಿಪಾರ್ಟ್ಮೆಂಟ್ ಅಂತಂತಂದ್ರು 24x7 ನಮ್ಮದು. ನಾವು ಯಾವತ್ತಲೂ ನೀವು ಕೇಳಿದ್ರು ಬರ್ತೀವಿ, ಕೇಳಲಿಕ್ಕೂ ಬರ್ತೀವಿ ನಾವು. ಬಟ್ ಅದಕ್ಕೆ ಟೈಮಿಂಗ್ ಅಂತ ಇರ್ತೈತಿ, ಅದನ್ನೆಲ್ಲ ನಮ್ಮ ಮೇಲಾಧಿಕಾರಿಗಳು ತಮ್ಗೆ ಹೇಳ್ತಾರೆ, ನಾವು ಕೂಡ ಹೇಳ್ತೀವಿ. ನೀವು ಅದನ್ನು ಕೇಳ್ಕೊರಿ, ನಿಮ್ದು ಏನದ ನಮ್ಗೆ ತಾವು ಕೇಳ್ರಿ, ನಾವು ಅದಕ್ಕೆ ಉತ್ತರ ಕೊಡ್ತೀವಿ.
ಅದನ್ನ ಹೆಂಗೆ ಸ್ವಚ್ಛತೆ ಹೆಂಗೆ ಅದನ್ನು ಇಟ್ಕೋತೀರಿ, ಹೆಂಗೆ ಸೆಟ್ಟಿಂಗ್ ಹೆಂಗೆ ಮಾಡ್ಕೋತೀರಿ, ಅದು ಇದು ಒಳಗೆ ಜಾತ್ರೆ ಒಳಗೆ ಹೆಂಗೆ ಹೆಂಗೆ ಮಾಡ್ಕೋತೀರಿ, ಅದನ್ನು ಸೇಫ್ಟಿ ಪರ್ಸನ್ ಮಾಡ್ಕೋಬೇಕು. ನಮ್ಮ ಕಡೆ ಬರ್ಬೇಕಂದ್ರೆ ಏನು, ನಮ್ಮ ಕಡೆ ಬರ್ಬೇಕಂದ್ರೆ ಅದನ್ನು ಪರ್ಮಿಷನ್ ತೊಗೊಬರ್ಬೇಕಾದ್ರೆ ನಮ್ಮ ಅಮೌಂಟ್ ತುಂಬಬೇಕಾಗ್ತದೆ. ಪರ್ಮಿಷನ್ 3 ದಿವ್ಸಕ್ಕೆ ಕೊಡ್ತೀವಿ, 2 ದಿವ್ಸಕ್ಕೆ ಕೊಡ್ತೀವಿ, 5 ದಿವ್ಸಕ್ಕೆ ಕೊಡ್ತೀವಿ, 7 ದಿವ್ಸಕ್ಕೆ ಕೊಡ್ತೀವಿ. ಕರೆಂಟ್ ಬಿಲ್ ತುಂಬಬೇಕಾಗ್ತದೆ. ನಮ್ಮ ಕಡೆ
ಕಡ್ಡಾಯವಾಗಿ ಒಂದು ಒಳ್ಳೆ ರೀತಿ ಶಿಸ್ತುಬದ್ಧಾಗ ಕುಂದ್ರಾಕ ಹೇಳ್ಬೇಕ್ರಿ. ವಿಸರ್ಜನೆಯೊಳಗೆ ಕೆಲವು ಇಲಾಖೆಯವರು ಸಾರ್ವಜನಿಕರು ಇದಿಲ್ಲ, ಕುಡಿದು ಕುಣಿದು ಭಾಳ ತಪ್ಪು ಮಾಡಕತ್ತಾರ, ಅಂಥವು ಆಗ್ಬಾರ್ದು. ಈಗ ಎಷ್ಟೋ ಇಲಾಖೆಯವ್ರು ಬಿಟ್ಟಾರ. ಮೊದಲು ನಾವು ಹೇಳ್ತಿದ್ವಿ ವಿದ್ಯುತ್ ಇಲಾಖೆ ಅಂದ್ರೆ ಕುಡುಕ ಗಣಪ ಅಂತ ಹೇಳ್ತಿದ್ವಿ, ಆ ನಮ್ನಿ ಆಗಿತ್ತದು. ಆದ್ರೆ ಎಲ್ಲರೂ ಬಿಟ್ಟಾರ. ವಿದ್ಯುತ್ ಹೇಳ್ಬೇಕಂದ್ರೆ ಎಲ್ಲರೂ ಬಿಟ್ಟಾರ. ಯಾವುದೇ ತೊಂದರೆಗಳು ಗದ್ದಲಗಳು ಆಗಲಾರ್ದಂಗೆ ಅದೊಂದು ವ್ಯವಸ್ಥೆ ಮಾಡಿ ಸಾರ್ವಜನಿಕ ಇದನ್ನು ಮಾಡ್ಬೇಕಂತಂದು ಇಷ್ಟು ಹೇಳ್ತೀವಿ. ಒಂದು
ಈ ಗಜಾನನ ವ್ಯವಸ್ಥೆ ನಮ್ಮ ಭಾರತ ಸಂಪ್ರದಾಯದಲ್ಲಿ ಮೊದಲಿಂತರೂ ಸ್ವತಂತ್ರ ಪೂರ್ವಲಿಂತರೂ ನಾವು ಮಾಡ್ಕೊಂಡ್ ಬಂದಿರೋಂಥ ಒಂದು ಆಚರಣೆ ಹಬ್ಬ. ಈ ಒಂದು ದಿನವನ್ನು ಯಾರೂ ಕೂಡ ತಿರಸ್ಕಾರ ಮಾಡಂಗಿಲ್ಲ. ಇವತ್ತು ಎಲ್ಲರೂ ಸಂಭ್ರಮದಿಂದ ಮಾಡೋಂಥ ಒಂದು ಹಬ್ಬ. ಹಾಗಾಗಿ ಕೆಲವೊಬ್ರು ಗೊತ್ತಿದ್ದೋ ಗೊತ್ತಿಲ್ಲೋ ಪರ್ಮಿಷನ್ ಇಲ್ದೇನೂ ಕೆಲವೊಂದಿಷ್ಟು ಮಂದಿ ಇಟ್ಟಿರ್ತಾರೆ. ಅಂಥ ವ್ಯಕ್ತಿಗಳಿಗೆ ತಾವು ಕೂಡ ಸ್ವಲ್ಪ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಸಂಭಾಳಿಸ್ಕೊಂಡು ಹೋಗುವಂತ ಸಂಭಾಳಿಸ್ಕೊಂಡು ಹೋಗ್ರಿ ಅಂತ ಒಂದು ತಮ್ಮಲ್ಲಿ ಒಂದು ವಿನಂತಿ. ಯಾಕಂತಂದ್ರೆ ಇದು ಯುವಕರ ಕೆಲಸ ಇದು. ಅವು ಕೆಲವೊಂದು ಭಾಗದಲ್ಲಿ ಕುಣಿತಾರೆ, ಕೆಲವೊಂದು ಭಾಗದಲ್ಲಿ ಆಟಗಳನ್ನ ಆಡ್ತಾರೆ, ಕೆಲವೊಂದು ಭಾಗಗಳಲ್ಲಿ ನಾಟಕಗಳನ್ನ ಆಡ್ತಾರೆ. ಹಳ್ಳಿ ಭಾಗದಲ್ಲಿ ಇರ್ಬೋದು, ಪಟ್ಟಣ ಭಾಗದಲ್ಲಿ ಇರ್ಬೋದು, ಕೆಲವೊಂದು ಭಾಗದಲ್ಲಿ ಮಹಿಳೆಯರು ಹೆಚ್ಚು ರಂಗೋಲಿ ಗಿಂಗೋಲಿ ಬಿಡ್ತಾರೆ. ಏನೋ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಒಂದು ದಿವಸನೋ 2 ದಿವಸ 3 ದಿವಸ ಮಾಡ್ತಿರ್ತಾರೆ. ಗಣಪತಿ ತರುವಾಗ ಮತ್ತು ಹೋಗುವಾಗ ಮೋಜು ಮಸ್ತಿಯಿಂದಲೇ ಹೋಗೋದು. ಯಾರು ಹೇಳಿದ್ರು ಕೇಳೋ ಪರಿಸ್ಥಿತಿ ಉಳಿದಿಲ್ಲ. ಆದ್ರೆ ಸಹಕಾರ ತಮ್ಮ ಪೊಲೀಸ್ ಸಿಬ್ಬಂದಿಗಳು ಮತ್ತು ಡಿಪಾರ್ಟ್ಮೆಂಟಿಂದ ಇರಬೇಕಾಗುತ್ತೆ. ನಾನು ಹೇಳಿದ್ರು ಕೂಡ ಆ ಸಂದರ್ಭದಲ್ಲಿ ಕೇಳೋದಿಲ್ಲ ಅಂಥ ಪರಿಸ್ಥಿತಿ ಇದೆ ಇವಾಗ.
ಈಗ ಏನು ನಿಮ್ಮ ಬ್ಯಾರಲಲ್ಲಿ ಒಂದು ದಿನ ಗಣೇಶ ಅದಾದ ನಂತರ, ವಿಸರ್ಜನೆ ಆದ ನಂತರ ಎರಡನೇ ದಿನ ಮೂರನೇ ದಿನ ತೆಗೆದುಕೊಂಡು ಹೋಗುವಾಗ ಅದನ್ನು ಸುರಕ್ಷಿತವಾಗಿ ತೆಗೆದುಕೊಂಡು ಹೋಗಿ ಎಲ್ಲರ ಹಳ್ಳ ನದಿಯಲ್ಲಿ ಹಾಕಬೇಕು. ಎಲ್ಲೋ ರೋಡ್ ಮಧ್ಯದಲ್ಲಿ ಎಲ್ಲೋ ಏನೋ ಅದಕ್ಕೆ ಮತ್ತೆ ಬೇರೆ ಬೇರೆ ಇದು ಆಗುತ್ತೆ ಅದು. ಹಾಂ, ಅದು ಎಲ್ಲಾರು ಹಾಕಿ ಅದನ್ನ ಸುರಕ್ಷಿತವಾಗಿ ಕರೆಕ್ಟ್ ರೀತಿಯಿಂದ ಡಿಸ್ಪೋಸಲ್ ಆಗಬೇಕು,
ನಾವು ಲೋಕಲ್ ಪ್ಲಾಂಟ್ಗೆಲ್ಲ ಹಾಕ್ತೀವಿ. ಒಂಥರ ಗೌರವ ತೋರಿದ್ರು ಅಥವಾ ಅನ್ನಂಗೆ ಆಗ್ಬಾರ್ದು, ಗೌರವಯುತವಾಗಿ ಅದನ್ನ.
ಆಗಬಾರ್ದು. ಗೌರವ ಅದೇನು ಡಿಸ್ಪೋಸಲ್ ಮಾಡ್ತೀರಲ್ಲ, ನೀವೆಲ್ಲಿ ಡಿಸ್ಪೋಸಲ್ ಮಾಡ್ತೀರಿ ಮಾಡಿ, ಬಟ್ ಅದನ್ನು ಕರೆಕ್ಟಾಗಿ ಒಯ್ಯೋದು, ಕರೆಕ್ಟಾಗಿ ಇಮಿಡಿಯೇಟ್ ಅದನ್ನು ಇದು ತೊಗೊಂಡು ಹೋಗೋಂಥದ್ದು ವ್ಯವಸ್ಥೆ ಮಾಡಬೇಕು. ಅದು ಬಿಟ್ಟರೆ ಬೇರೆ ಏನು ಜಾಸ್ತಿನ ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ. ತಾವೆಲ್ಲರೂ ಹೇಳಿದ್ರಿ ಇಲ್ಕಲ್ಲು ಯಾವುದೇ ಆ ಥರದಕ್ಕೆ ನಾವು ಆಸ್ಪದ ಕೊಡೋದಿಲ್ಲ ಅಂತ ಹೇಳಿ, ಅದೇ ಭಾವನೆ ನನ್ನಲ್ಲಿ ಕೂಡ ಇದೆ. ನಮ್ಮಲ್ಲಿಂದ ತಮಗೇನೇ ಸಹಕಾರ ಸಂಘಟನೆ ಏನೇ ಬೇಕಿತ್ತಪ್ಪ, ಸಲಹೆ ಸೂಚನೆಗಳಿದ್ರೂ ನೀಡಬಹುದು. ಏನು ಬರೀ ಸಹಕಾರ ಒಂದೇ ಅಂತ ಏನಿಲ್ಲ. ಸರ್ ಈ ಥರ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಏನೇ ಸಲಹೆ ಬಂದರೆ ನಾವು ಅದನ್ನು ಸ್ವೀಕಾರ ಮಾಡ್ತೀವಿ, ವೆರಿಫೈ ಮಾಡ್ತೀವಿ. ಅದು ನೀವು ಹೇಳಿದ್ದು ನಿಜ ಅನಿಸಿತಂದರೆ ಅದನ್ನೇ ನಾವು ಪಾಲನೆ ಕೂಡ ಮಾಡ್ತೀವಿ. ಒಬ್ಬ ಚಿಕ್ಕ ಹುಡುಗರಿಗೂ ಒಂದೊಂದು ಏನೋ ಐಡಿಯಾ ಬರ್ತಿರ್ತಾವ. ನೀವೆಲ್ಲರೂ ಸುಮಾರು 60-70 ವರ್ಷ ಇಲ್ಲೇ ಇದ್ದೀರಿ, ತಮ್ಮೆಲ್ಲರ ಅನುಭವ ಇದೆ. ತಮ್ಮ ಅನುಭವದ ಆಧಾರದ ಮೇಲೆ ಏನೇ ಸೂಚನೆಗಳನ್ನು ಕೊಟ್ಟರೆ ನಾವು ಅದನ್ನು ಸ್ವೀಕಾರ ಮಾಡ್ತೀವಿ, ಅದನ್ನು ಪಾಲನೆ ಕೂಡ ನಾವು ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ನಮ್ಮ ಕಳಕಳಿ ವಿನಂತಿ ಏನಂದರೆ, ಸರ್ಕಾರದಿಂದ ಸೂಚಿಸುವಂಥ ಎಲ್ಲ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿ, ಯಾವುದೇ ಅಡೆತಡೆಗೆ ಅಥವಾ ಯಾವುದೇ ಗೊಂದಲಕ್ಕೆ ಆಸ್ಪದ ನೀಡದೆ ಶಾಂತಿಯುತವಾಗಿ ಗಣೇಶ ಹಬ್ಬ, ಮುಂದೆ ಈದ್ ಮಿಲಾದ್ ಕೂಡ ಹಬ್ಬ ಬರುತ್ತೆ, ಆ ಹಬ್ಬ ಆನಂತರ ಮುಂದೆ ಹಂಗೆ ಬರ್ತವೆ. ಈಗ ಜಾತ್ರೆದು ಕೂಡ ತಾವು ಹೇಳ್ತಾ ಇದ್ರಿ, ಜಾತ್ರೆ ವಿಚಾರವಾಗಿ ನಾಳೆ ಸಾಯಂಕಾಲ ಮೀಟಿಂಗ್ ಮಾಡ್ತಾರೆ. ಸಾಯಂಕಾಲ 6-7 ಗಂಟೆ ಸುಮಾರು ಟೈಮ್, ಹೆಚ್ಚು ಕಡಿಮೆ ಟೈಮ್ ಒಂದು ಹೇಳ್ತೀವಿ. ಅದನ್ನು ಕೂಡ ಜಾತ್ರೆ ಪ್ರಯುಕ್ತವಾಗಿ ಹೇಳಿದ್ರಿ. ನಾನು ಕೆಲವೊಂದು ಪಾಯಿಂಟ್ಗಳನ್ನು ನೋಟ್ ಮಾಡ್ಕೊಂಡಿದ್ದೀನಿ. ಪರ್ಟಿಕ್ಯುಲರ್ಲಿ ಏನೋ ಪಿಕ್ ಪಾಕೆಟ್ ಬಗ್ಗೆ ಜಾಸ್ತಿ ಹೇಳ್ತಾ ಇದ್ರಿ, ಅದರ ಬಗ್ಗೆ ನಾವು ನಮ್ಮ ಮಫ್ತಿ ಸ್ಟಾಫನ್ನು ನೇಮಿಸೋದಾಗಲಿ ಅದನ್ನು ಕೆಲಸ ನಾವು ಮಾಡ್ತೀವಿ. ವಿಶೇಷವಾಗಿ ಗಣೇಶ ಹಬ್ಬದ ಅಂಗವಾಗಿ, ಗಣೇಶ ಯಾಕಂದರೆ ಇವಾಗಲಿನ ತಯಾರಿ ನಡೀತದೆ. ಹತ್ತಿರ ಒಂದು ಮೂರ್ತಿ ಇಡ್ಬೇಕಾದ್ರೆ ಟ್ರ್ಯಾಕ್ಟರ್ ಅದು 4 ಫೀಟ್ ಹೈಟ್ ಇರ್ತದೆ, ಅದ್ರ ಮೇಲೆ ಒಂದು ಮಣಿ ಹಾಕ್ತಾರೆ, ಅದೊಂದು 2 ಫೀಟ್ ಇರ್ತದೆ. ಅದ್ರ ಮೇಲೆ ನೀವು ಮತ್ತೆ ಒಂದು 6-7 ಫೀಟಿನ ಗಣಪತಿ ಕೂಡಿಸಿದ್ರೆ 13-14 ಫೀಟ್ ಆಗುತ್ತೆ. 13-14 ಫೀಟ್ ಅಂದ್ರೆ ಆಲ್ಮೋಸ್ಟ್ ಆಲ್ ನಿಮ್ಮ ಸ್ಟ್ರೀಟ್ ಲೈಟಿಗೆ ಬಡಿಯೋ, ನಮ್ಮ ವೈರಿಗೆ ಬಡಿಯುವಂಥ ಪರಿಸ್ಥಿತಿ ಇರ್ತದೆ, ಸರ್ವಿಸ್ ವೈರಿಗೆ. 2014ರಲ್ಲಿ ಬೆಳಗಾವದಲ್ಲಿ ಒಂದು ಇನ್ಸಿಡೆಂಟ್ ಆಯಿತು, ತಮ್ಮೆಲ್ಲರಿಗೂ ಗೊತ್ತಿರಬಹುದು. ದೊಡ್ಡ ಗಣೇಶ ಕೂಡಿಸಿದ ಆ ಕಿರೀಟದ ಹತ್ರ ಒಂದು ಕಬ್ಬಿಣದ ಇಷ್ಟೇ ಒಂದು ಬಿಟ್ಟಿರ್ತಾರೆ ಅದು ರಾಡ್.
ಹೌದು.
ಆ ರಾಡ್ ಏನಾಯ್ತು, ಕರೆಂಟಿಗೆ ಬಡೀತು, ಆ ಟ್ರ್ಯಾಕ್ಟರ್ ಹಿಡಿದಂಥ 4 ಜನ ಅಲ್ಲೇ ಡೆತ್ ಆದರು. ಆ ಥರಗಳ ಅವಘಡಗಳಾದರೆ ಏನೋ ಅದರಿಂದ ಏನೂ ಲಾಭ ಇಲ್ಲ.
ಇಲ್ಲ.
ಆಮೇಲೆ ನಮಗೆ ಗಣಪತಿಯ ಹೈಟು, ಗಣಪತಿಯ ಇದು ಏನಂತಾರ ಡೆಕೋರೇಷನ್ ಮುಖ್ಯ ಅಲ್ಲ, ಭಕ್ತಿ ಭಾವ ಮುಖ್ಯ ನಮ್ಗೆ. ಅದನ್ನು ಪಾಲನೆ ಮಾಡೋಣ ಎಲ್ಲರೂ. ಆ ಪಾಲನೆ ಮಾಡೋ ನಿಟ್ಟಿನಲ್ಲಿ ತಾವೆಲ್ಲರೂ ಸಹ ನಮ್ಮ ಇಲಾಖೆ ಜೊತೆ ಮತ್ತು ಉಳಿದಂಥ ವಿವಿಧ ಇಲಾಖೆಗಳ ಜೊತೆ ಸಹಕಾರ ಮಾಡ್ತೀರಿ ಅಂತ ಭಾವಿಸಿ, ತಾವೆಲ್ಲರೂ ಸಹ ಶಾಂತಿಯುತವಾಗಿ ಈ ಹಬ್ಬ ಆಚರಣೆ ಮಾಡಿ ಯಾವುದೇ ಗೊಂದಲಗಳಿಗೆ ಆಸ್ಪದ ನೀಡೋದಿಲ್ಲ ಅಂತ ಹೇಳಿ ಭಾವಿಸಿ ತಾವೆಲ್ಲರೂ ಸಹ ತಮ್ಮ ದೈನಂದಿನ ಕೆಲಸಗಳನ್ನು ಬಿಟ್ಟು ನಾವು ಪೊಲೀಸ್ ಇಲಾಖೆ ಕರೆದಂಥ ಈ ಸಭೆಗೆ ಬಂದಿದ್ದೀರಿ. ತಮ್ಮೆಲ್ಲರಿಗೂ, ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ, ಇತರ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೂ, ಊರಿನ ಹಿರಿಯರಿಗೂ, ಯುವಕ ಮಂಡಳದವರಿಗೂ ಸಹ ವೈಯಕ್ತಿಕವಾಗಿ ನನ್ನ ವತಿಯಿಂದ ಮತ್ತು ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.